ವಿಶೇಷವಾಗಿ ಮೊನ್ನೆ ಆದಂಥ ಕಾರ್ಯಕ್ರಮದಲ್ಲಿ Ananthady, ನೆಟ್ಲಮುನ್ನೂರು, ಬೇರೆ ಬೇರೆ ಎಲ್ಲ Ananthady ಎಲ್ಲ ಸಂಘ ಸಂಸ್ಥೆಗಳಂತ ಹೇಳೋಕೆ ಇಚ್ಛಿಸ್ತೇನೆ. ಎಲ್ಲರೂ ಕೂಡ ಬೆನ್ನು ತಟ್ಟಿದ್ದೀರಾ, ಬಲ ತುಂಬಿದ್ದೀರಾ, ಕೈ ಜೋಡಿಸಿದ್ದೀರಾ. ಮುನ್ನೆ ಕೂಡ ಹಾಗೆ ನಮ್ಮ 100ನೇ ಸಂಚಿಕೆ ಸಂಭ್ರಮದಲ್ಲಿ ವೇದಿಕೆಯ ಒಂದು ದೊಡ್ಡ ಬ್ಯಾನರ್ ಅಳವಡಿಸಿ, ಆಮೇಲೆ ಕೊಡಜೆ ಈ ಒಂದು ಮಂಗಳೂರು ಪುತ್ತೂರು ಹೋಗುವಂತ ಹೈವೇ ಈ ಒಂದು ರಸ್ತೆಯಲ್ಲಿ ಕೂಡ ಒಂದು ದೊಡ್ಡ ಬ್ಯಾನರ್ ಅನ್ನು ಅಳವಡಿಸಿ ಬೆಳಿಗ್ಗೆ ಉಪಹಾರದ ವ್ಯವಸ್ಥೆಯನ್ನು ಮಾಡಿ ಬಲ ತುಂಬಿರುವಂತ ಹರ್ಷೇಂದ್ರ ಶೆಟ್ಟಿ ಬಾಳಿಕೆ, ಪ್ರೀತಿಯಿಂದ ಬಾಬಣ್ಣ ಅಂತ ಕರೆದೆ, ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ ಸರ್. ಹಾಗೆ ಬೇರೆ ಬೇರೆ ಅನ್ನದಾನ ಆಗಿರ್ಬೋದು, ಅನ್ನದಾನದಲ್ಲಿ ವಿಶೇಷವಾಗಿ ಪದ್ಮ ಸಾಮ್ಯಾಣ, ನಿತಿನ್ ರೈ ಇವರು ಅನ್ನದಾನದ ಎಲ್ಲ ದಾನದಲ್ಲಿ ರಕ್ತದಾನ, ಜೀವದಾನ, ಎಲ್ಲ ದಾನದಲ್ಲಿ ಶ್ರೇಷ್ಠವಾದ ದಾನ, ಅದರಲ್ಲಿ ಕೂಡ ಅನ್ನದಾನ ಕೂಡ ಇದೆ ಅಂತ ಹೇಳ್ತಾರೆ. ಹೌದು, ನಿಜವಾಗಿಯೂ ಅಷ್ಟೆಲ್ಲ 300ಕ್ಕಿಂತಲೂ ಹೆಚ್ಚು ಸಹೃದಯಿ ಬಂಧುಗಳು ಬಂದಿರುವಂತಹ ಕಲಾ ಪೋಷಕ ಬಂಧುಗಳು, ಪೇಜ್ ಆಡ್ಮಿನ್ಗಳು, ಗಾಯಕರಿಗೆ ಎಲ್ಲರಿಗೂ ಕೂಡ ಅನ್ನದಾನದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುವಂತಹ ನಮ್ಮ ನಿತಿನ್ ರೈ ಇವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮ್ಮ ನಾಗೇಶ್ ಭಂಡಾರಿ ಇದ್ದಾರೆ, ನಮಸ್ತೆ ಸರ್. ಹಾಗೆ ಶಿಕ್ಷಕರು ಆಗಿರುವಂತ ಮೊನ್ನೆ ಅದ್ಭುತವಾದ ನಿರೂಪಣೆಯನ್ನು ಮಾಡಿರುವಂತವರು 17 ಜನರ ಸಾಧಕರ ಒಂದು ಸನ್ಮಾನ ಪತ್ರವನ್ನು ಗೋಪಾಲಕೃಷ್ಣ ಸರ್, ನಮ್ಮ ಒಂದು ಹೆಮ್ಮೆಯ ಶಿಕ್ಷಕರು, ಹಾಗೂ ವೆಂಕಟೇಶ್ ಸರ್ ಇವರು 17 ಜನರ ನಿರೂಪಣೆ ಆ ಒಂದು ಸನ್ಮಾನದ ಪತ್ರವನ್ನು ಓದಿ ಮತ್ತೆ ವಿಶೇಷವಾಗಿ ನಿರೂಪಣೆಯ ಮಾಂತ್ರಿಕ ಅಂತ ಹೇಳಿದ್ರೆ ತಪ್ಪಾಗಲಾರದು ಇಬ್ಬರಿಗೂ ಕೂಡ. ಹಾಗೆ ಸನತ್ ರೈ ತುಂಬೆಗೋಡಿ ಇವರು ಬಹಳ ನಮಗೆ ಆತ್ಮೀಯರು. ಪೇಜಿ ಮಾಡಿದ ಆ ದಿನದಿಂದ ಇವತ್ತಿನವರೆಗೂ ಬೆನ್ನು ತಟ್ಟುತ್ತಾ ಒಳ್ಳೆಯ ರೀತಿಯಲ್ಲಿ ಸಲಹೆ ಸೂಚನೆಗಳನ್ನು ಕೊಡ್ತಾ ಇರುವವರು, ಅವರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ನವೀನಣ್ಣ ಇದ್ದಾರೆ, ಯಾವುದೇ ಒಂದು ಇನ್ಸ್ಟಾದಲ್ಲಿ ಆಗಿರ್ಬಹುದು ಮತ್ತೆ ಫೇಸ್ಬುಕ್ನಲ್ಲಿ ಆಗಿರ್ಬಹುದು, ಲೈಕ್ ಕಮೆಂಟ್ ಮಾಡ್ತಾ ಏನಾದರೂ ಒಂದು ಕುಶಲೋಪರಿ ಮಾಡ್ತಾ ಇದ್ದಾರೆ, ಧನ್ಯವಾದಗಳು. ಹಾಗೆ ನಮ್ಮ ಶಶಿಕಾಂತ್ ಶೆಟ್ಟಿ ಇದ್ದಾರೆ, ಅವರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತೇನೆ. ಹಾಗೆ ಅರವಿಂದ್ ಕೊಂಡೆ ಸರ್ ಅವರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಚೇತನ್ ಬಾಬನಕಟ್ಟೆ ಇದ್ದಾರೆ. ಹಾಗೆ ಅದಕ್ಕಿಂತ ಮುಂಚೆ ನಾನು ಹಿರಿಯರಲ್ಲಿ ಅವರ ಸಲಹೆ ಸೂಚನೆಗಳು, ಅವರ ಮಾರ್ಗದರ್ಶನ ಮುಂದಿನ ನನ್ನ ಈ ಒಂದು ಜರ್ನಿಗೆ ಅದೊಂದು ಬಲ ತುಂಬುತ್ತದೆ. ದಯವಿಟ್ಟು ಒಂದೆರಡು ಮಾತುಗಳು ನಿಮ್ಮಿಂದ, ನಿಮ್ಮ ಅನಿಸಿಕೆಗಳು ನಮಗೆ ಮಾರ್ಗದರ್ಶನ ನೀಡ್ತದೆ ಸರ್. ಶಿಕ್ಷಕರಾಗಿರುವಂಥ ನಮ್ಮ ಗೋಪಾಲಕೃಷ್ಣ ಸರ್, ದಯವಿಟ್ಟು ಬನ್ನಿ. ನನಗೆ ಊಹಿಸಲು ಸಾಧ್ಯವಿಲ್ಲ, ನನಗೆ ಗೊತ್ತೇ ಇಲ್ಲ ಇವತ್ತು ಈ ರೀತಿ ನನಗೆ ಬಂದು ಅಭಿನಂದನೆ ಸಲ್ಲಿಸ್ತಾರೆ, ಸನ್ಮಾನವನ್ನು ಮಾಡ್ತಾರೆ ಅಂತ ನಾನು ಊಹಿಸಲೇ ಇಲ್ಲ. ಆದರೆ ನಿರೀಕ್ಷೆಗೂ ಮೀರಿ ಇವರು ಬಂದಿದ್ದಾರೆ, ನಮ್ಮ ಒಟ್ಟಿಗೆ ಕೈ ಜೋಡಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಮುಂದಿನ ಅನಿಸಿಕೆಯನ್ನು ನಮ್ಮ ಗೋಪಾಲಕೃಷ್ಣ ಸರ್ ಒಂದೆರಡು ಮಾತು.
Sai melodies ಪೇಜನ್ನು ನೋಡುತ್ತಿರುವಂಥ ಎಲ್ಲ ಪ್ರೇಕ್ಷಕ ಮಿತ್ರರಿಗೆ ಶುಭ ಸಂಜೆಯನ್ನು ಕೋರ್ತಾ, ಬಹುಶಃ ನಾವೆಲ್ಲ ಹಿರಿಯರ ಮಾತು, ಬೇರಿದ್ದರೆ ಮರವಿದೆ, ನೀರಿದ್ದರೆ ನದಿ ಇದೆ, ಸಂಸ್ಕಾರ ಇದ್ದರೆ ಸಂಸ್ಕೃತಿ ಇದೆ, ಹಠ ಇದ್ದರೆ ಸಾಧನೆ ಇದೆ. ಬಹುಶಃ ಬಾಲಕೃಷ್ಣನನ್ನು ನಾವು 6 ವರ್ಷದ ಹಿಂದೆ ನೋಡಿದರೆ ಅವರು ಖಾಲಿ ಬಾಲಕೃಷ್ಣನಾಗಿದ್ದರು. ಈಗ ಸಾಯಿ ಪೇಜಿನ ಮೂಲಕ ಒಂದು ಸೆಲೆಬ್ರಿಟಿ ಬಾಲಕೃಷ್ಣನ ಅಂತೇಳಿ ಗುರುತಿಸಿಕೊಂಡಿದ್ದಾರೆ. ಅದಕ್ಕೆ ಕಾರಣ ಅವರ ಹಠ. ಝೀರೋದಿಂದ ಹೀರೋ ಅಂತ ನಾವು ಕರೆಯುತ್ತೇವೆ. ಬಹುಶಃ ಏನಿಲ್ಲ, ಅವರು ಝೀರೋ ಆಗಿದ್ದರು. ಪದ್ಯವನ್ನೇ ತನ್ನ ಜೀವಾಳವಾಗಿ ಇಟ್ಕೊಂಡು ಅದರ ಮೂಲಕ ಸಾಧನೆಯನ್ನು ಮಾಡಿಕೊಂಡು ಎಷ್ಟೇ ಅವಮಾನ ಅಪಮಾನ ಇದ್ದರೂ ಅದನ್ನೆಲ್ಲ ಮೀರಿ ನಿಂತು ಇವತ್ತು ಸನ್ಮಾನಕ್ಕೆ ಭಾಜನರಾಗಿದ್ದಾರೆ. ಅಂತ ಒಂದು ಧೈರ್ಯವಂತ ಮತ್ತು ತುಂಬ ಪ್ರೀತಿಯ, ಎಲ್ಲರನ್ನ ಆತ್ಮೀಯವಾಗಿ ನೋಡುವಂಥ ಬಾಲಕೃಷ್ಣ ಪೂಜಾರಿ ನಮ್ಮ ಜೊತೆಗಿದ್ದಾರೆ. ಹೆಸರು ಬಾಲಕೃಷ್ಣ. ಬಾಲಕೃಷ್ಣ ಅಂದರೆ ಅವನ ಲೀಲೆ ತುಂಬ ಇರ್ತದೆ. ಹಾಗೆ ಇವರ ನಮ್ಮ ಪೇಜಿನ ಮೂಲಕ ತುಂಬ ಲೀಲೆಯನ್ನು ಎಲ್ಲ ಸಾಧಕರನ್ನ, ಸಂಗೀತ ಸಾಧಕರಿರ್ಬೋದು, ಬೇರೆ ಬೇರೆ ಕ್ಷೇತ್ರದ ಸಾಧಕರನ್ನ ಕರೆದುಕೊಂಡು ಅವರಿಗೆ ಅವರನ್ನು ಪರಿಚಯ ಮಾಡುವುದು ಮತ್ತು ಮೀಡಿಯಾದ ಮೂಲಕ ಅವರ ಪ್ರತಿಭೆಗೆ ಒಂದು ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ನಿಸ್ವಾರ್ಥವಾಗಿ, ಯಾವುದೇ ಒಂದು ಫಲಾಪೇಕ್ಷೆಯ ಅಪೇಕ್ಷೆ ಇಲ್ಲದೆ ನಿಸ್ವಾರ್ಥವಾಗಿ ನೋಡ್ತಿದ್ದಾರೆ. ಹಾಗಾಗಿ ಅವರನ್ನು ಗುರುತಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂಬ ನೆಲೆಯಲ್ಲಿ ಮೊನ್ನೆ 100 ಎಪಿಸೋಡನ್ನು ತುಂಬ ವಿಜೃಂಭಣೆಯಿಂದ ಭರ್ಜರಿಯಾಗಿ ನಮ್ಮ ಶ್ರೀದೇವಿ ಭಜನಾ ಮಂದಿರದಲ್ಲಿ, ಕರಿಂಕ ಶ್ರೀ ದುರ್ಗಾ ಭಜನಾ ಕಲಾ ಕೇಂದ್ರದಲ್ಲಿ ಅದ್ಭುತವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಕಡೆಯಿಂದ, ಅದು ಬೆಳಗಾಂ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಹಾಸನ ಇರ್ಬೋದು, ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದು ಅವರ ಕಾರ್ಯಕ್ರಮವನ್ನು ತುಂಬ ಚೆಂದ ಮಾಡಿ ಯಶಸ್ವಿಯಾಗಿ ನಿರ್ವಹಣೆ ಮಾಡಿಕೊಟ್ಟಿದ್ದಾರೆ. ಆ ನೆಲೆಯಲ್ಲಿ ಅವರನ್ನು ಗುರುತಿಸುವುದು ನಮ್ಮೆಲ್ಲರ ಕರ್ತವ್ಯ. ಇವತ್ತು ಎಲೆಮರೆಯ ಕಾಯಾಗಿ ಇರುವಂಥ ಬಾಲಕೃಷ್ಣನನ್ನು ಇವತ್ತು ಶ್ರೀ ಉಳ್ಳಾಲ್ತಿ ಭಕ್ತವೃಂದ Ananthady ಇದರ ಪರವಾಗಿ ಊರಿನ ಎಲ್ಲ ಹಿರಿಯರು, ಪ್ರಮುಖರು ಎಲ್ಲ ಸೇರಿಕೊಂಡು ಒಂದು ಅವರಿಗೆ ಗೊತ್ತಿಲ್ಲದೆ ಅಂದರೆ ಅಚಾನಕ್ಕಾಗಿ ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಹರ್ಷೇಂದ್ರ ಶೆಟ್ಟರವರ ನೇತೃತ್ವದಲ್ಲಿ ನೇರವಾಗಿ ಪ್ಲ್ಯಾನ್ ಮಾಡಿಕೊಂಡು ಇವತ್ತೆಲ್ಲ ಹಿರಿಯರು ಬಂದಿದ್ದಾರೆ. ತಮಗೆಲ್ಲರೂ ಪರಿಚಯ ಇರೋರು, ಈ ಊರಿನಲ್ಲಿ ಪ್ರಮುಖರಾಗಿದ್ದುಕೊಂಡು ಯಾವುದೇ ಸಾಂಸ್ಕೃತಿಕ ನೆಲೆಯಲ್ಲಿ ನಡೆಯುವಂಥ ಯಾವುದೇ ಕಾರ್ಯಕ್ರಮ ಇದ್ದರೂ ಅದಕ್ಕೆ ಬೆನ್ನು ತಟ್ಟಿ ಪ್ರೋತ್ಸಾಹ ಕೊಡುವಂಥ ನಮ್ಮ ಹರ್ಷೇಂದ್ರ ಶೆಟ್ಟರ್ ಬಾಳಿಕೆ ಅವರು ನಮ್ಮ ಜೊತೆಗಿದ್ದಾರೆ. ಶಿಕ್ಷಣ ಇಲಾಖೆಯಲ್ಲಿ ಮ್ಯಾನೇಜರ್ ಆಗಿದ್ದುಕೊಂಡು ಉತ್ತಮ ಕೆಲಸ ಮಾಡ್ತಿರೋರು. ಅದೇ ರೀತಿ ಸನತ್ ರೈ ತುಂಬೆಕೋಡಿ ನಮ್ಮ ಜೊತೆ ಇದ್ದಾರೆ. ಈ ಗ್ರಾಮ ಪಂಚಾಯತಿನ, Ananthady ಗ್ರಾಮ ಪಂಚಾಯತಿನ ಮಾಜಿ ಅಧ್ಯಕ್ಷರು ಹಾಗೂ ಈಗ ರಾಜಕೀಯ ಧುರೀಣರು ಶ್ರೀಯುತ ನಾಗೇಶ್ ಬಂಡೇರು ನಮ್ಮ ಜೊತೆ ಇದ್ದಾರೆ. ರಾಜಕೀಯ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ತುಂಬ ಕೆಲಸ ಮಾಡಿಕೊಂಡವರು ಅರವಿಂದ್ ಅಣ್ಣ ಇದ್ದಾರೆ. ಫ್ರೆಂಡ್ಸ್ ಗೋಲಿಕಟ್ಟೆ ಇದರ ಒಂದು ಸಂಸ್ಥೆಯ ಮೂಲಕ ತುಂಬ ಕೆಲಸವನ್ನು ಮಾಡಿಕೊಂಡವರು. ಮತ್ತು ಹಿರಿಯ ಗಾಯಕರು ಈ ಊರಿನಲ್ಲಿ ನಮಗೆಲ್ಲರಿಗೂ ಚಿರಪರಿಚಿತರಾದಂಥ ಕಾಮಿಡಿ ಕಿಂಗ್ ಚೇತನ್ ಬಾಬನ್ ಕಟ್ಟೆ ಇದ್ದಾರೆ ಯಕ್ಷಗಾನದವರು. ಜೊತೆಗೆ ನಮ್ಮ ಶಶಿಕಾಂತ್ ಅಣ್ಣ ಇದ್ದಾರೆ ಬಾಳಿಕೆ ಅವರು. ಅದೇ ರೀತಿ ನವೀನ್ ಪುಳಿತಡಿ ಪುಣ್ಕೆದಡಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಹಿಂದ್ಗಡೆ ನಮ್ಮ ಉಮೇಶ್ ಅಣ್ಣ, ನವೀನ್ ಅಣ್ಣ ಎಲ್ಲರೂ ಇದ್ದಾರೆ. ಅವರೆಲ್ಲರೂ ಪ್ರೋತ್ಸಾಹ ನೀಡಬೇಕೆಂಬ ನೆಲೆಯಲ್ಲಿ ಎಲ್ಲರೂ ಒಟ್ಟು ಸೇರಿ ಇವತ್ತು ಬಂದಿದ್ದಾರೆ. ವೆಂಕಟೇಶ್ ಮಾಸ್ಟರ್ ನಾನು ಒಂದೇ ಸರ್ ಗೊತ್ತು. ಈಗ ನಿಮಗೆ ನಿಮ್ಮ ಈ ಒಂದು ಪ್ರತಿಭೆ ನಿಜವಾಗಿ ಮೆಚ್ಚುವಂಥದ್ದು. ಬಹುಶಃ ಎಲ್ಲರೂ ಮಾಡುವಂಥ ಇದು ಆಟ ಅಲ್ಲ, ಕೆಲವರು ಇದನ್ನು ಬಿಡುವವರು. ಆದರೆ ನಿಮ್ಮ ಆಟವನ್ನು ನೋಡಿಕೊಂಡು ಈ ಸಾಧನೆ ನೋಡಿಕೊಂಡು ನಮ್ಮ ಹರ್ಷೇಂದ್ರ ಶೆಟ್ಟಿಯವರು ಶಾಲನ್ನು ಹಾಕಿ ಗೌರವಿಸ್ತಿದ್ದಾರೆ. ಅದೇ ಸನತನ ನಿಮಗೆ ಪೇಟವನ್ನು ಕೊಟ್ಟು ಕಲರ್ಫುಲ್ ಆಗಿದೆ, ನಿಮ್ಮ ಜೀವನವು ಕಲರ್ಫುಲ್ ಆಗಲಿ ಎಂಬ ದೃಷ್ಟಿಯಿಂದ ನಾಗೇಶಣ್ಣವರು ಸಹಕಾರ ಸಂಘದ ಒಂದು ಕಲರ್ಫುಲ್ ಜೀವನಕ್ಕೆ ದ್ಯೋತಕವಾಗಿ ಉದಾಹರಣೆಗೆ ಸಾಲನ್ನು ಹಾಕ್ತಿದ್ದಾರೆ. ನಮ್ಮ ತುಳುನಾಡಿನ ಕೀರ್ತಿಯನ್ನು ಮೆರೆದ ಕಾರಣಕ್ಕಾಗಿ ತುಳುನಾಡಿನ ಸಾಲನ್ನು ಹಾಕಿ ನಿಮ್ಮನ್ನು ವೆಂಕಟೇಶ್ ಮಾಸ್ಟರ್ ಗೌರವಿಸ್ತಿದ್ದಾರೆ. ಇನ್ನು ಮಾಮೂಲಿಯಾಗಿ ಸನ್ಮಾನಿತರ ಸಾಲ್ ಗೌರವ ಅಭಿನಂದನೆಯ ಒಂದು ಸ್ಮರಣಿಕೆಯನ್ನು ಕೊಟ್ಟು, ಹಿರಿಯರು ಹೂವನ್ನು ಕೊಟ್ಟು, ಪ್ರೀತಿಯ ದ್ಯೋತಕವಾದ ಗುಲಾಬಿಯನ್ನು ಕೊಟ್ಟು ನಮ್ಮ ಹಿರಿಯ ಸಾಧಕರು, ಚಿಕ್ಕ ಪ್ರಾಯದಲ್ಲಿ ಅತ್ಯಂತ ಸೆಲೆಬ್ರಿಟಿಯಾಗಿ ಮೂಡಿ ಬಂದಿರುವಂಥ ಬಾಲಕೃಷ್ಣ ಪೂಜಾರಿ ಇವರನ್ನು ಎಲ್ಲರೂ ಪ್ರೀತಿಪೂರ್ವಕವಾಗಿ ಗೌರವಿಸ್ತಿದ್ದಾರೆ. ಇವತ್ತು 101ನೇ ಎಪಿಸೋಡನ್ನು ಅವರು ಈ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಬಹುಶಃ ಇವರ ಪ್ರತಿಭೆ ಇನ್ನಷ್ಟು ಮಿಂಚಲಿ, ಇವರಿಗೆ ಎಲ್ಲರೂ ಸಹಕಾರ ನೀಡಲಿ ಎಂಬ ಹಾರೈಕೆಯೊಂದಿಗೆ ಅವರಿಗೆ ಶುಭ ಹಾರೈಕೆಯನ್ನು ಕೊಡ್ತಾ ನಿಮ್ಮ Sai Melodie's page ಇನ್ನಷ್ಟು ಸಂಚಿಕೆಯನ್ನು ಪಡೆದು 100 ದಾಟಿದೆ, ಸಾವಿರ ಲಕ್ಷಾಂತರ ಲೈಕ್ ಆಗಲಿ, ಎಲ್ಲರೂ ನಿಮ್ಮನ್ನು ಮೆಚ್ಚುವಂತ ಆಗಲಿ ಎಂಬ ಹಾರೈಕೆಯೊಂದಿಗೆ ತಮಗೆ ಅಭಿನಂದನೆ ಸಲ್ಲಿಸಿದೆ. ಎಲ್ಲ ಹಿರಿಯರ ಪರವಾಗಿ ಮತ್ತೊಮ್ಮೆ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಸರ್ ವೆಂಕಟೇಶ್.
ಎಲ್ಲ ಆತ್ಮೀಯರೇ, ಬಹುಶಃ ಈಗಾಗಲೇ ಗೋಪಾಲಕೃಷ್ಣ ಸರ್ ಹೇಳಿದ್ದಾರೆ ವಿಚಾರಗಳು. ಈಗಾಗಲೇ ನಮಗೆ ಗೊತ್ತಿರುವ ಹಾಗೆ ಒಂದು ಸಾಮಾಜಿಕ ಮಾಧ್ಯಮದ ಮೂಲಕ, ವಿಶೇಷವಾಗಿ Facebook page Sai melodies page Ananthady ಎಂಬಂಥ ಒಂದು ಪೇಜನ್ನು ಪ್ರಾರಂಭ ಮಾಡಿ ಸಂಗೀತಾಸಕ್ತರಿಗೆ ಅವಕಾಶವನ್ನು ಒದಗಿಸಿಕೊಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ನಮ್ಮ ಅನಂತಾಡಿ ಊರಿನಲ್ಲಿ ಪ್ರಾರಂಭಗೊಂಡಂಥ ಒಂದು ಸಂಸ್ಥೆ ಇವತ್ತು ಒಂದು 100 ಸಂಚಿಕೆಗಳನ್ನು ಯಶಸ್ವಿಯಾಗಿ ಪೂರೈಸಿ, ಮೊನ್ನೆ 100ನೇ ಸಂಚಿಕೆಯನ್ನು ಬಹಳ ಅದ್ಧೂರಿಯಾಗಿ ನಿರ್ವಹಿಸಿ ಒಂದು ರೀತಿಯಲ್ಲಿ ಅದೊಂದು ಬಹಳ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ ನಮ್ಮ ಬಾಲಕೃಷ್ಣ ಪೂಜಾರಿ ಮುಜಲ ಅವರು. ಹಾಗಾಗಿ ಅಂತಹ ಅವರ ಒಂದು ಸಾಧನೆಯನ್ನು ಗುರುತಿಸಿ ಗೌರವಿಸಬೇಕು ಎನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಶ್ರೀ ಉಳ್ಳಾಲ್ತಿ ಭಕ್ತವೃಂದ ಅನಂತಾಡಿ ಇದರ ಎಲ್ಲ ಸದಸ್ಯರು ಈ ದಿವಸ ಬಂದು ಸೇರಿಕೊಂಡು ಇವತ್ತು ಅವರನ್ನು ಒಂದು ಅಭಿನಂದಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಬಹುಶಃ ಇಂಥ ನಿಮ್ಮ ಸಾಧನೆ ಇನ್ನಷ್ಟು ಈ ಕ್ಷೇತ್ರದಲ್ಲಿ ನಿಮಗೆ ಇನ್ನಷ್ಟು ಸಾಧನೆಯನ್ನು ಮಾಡುವಂಥ ಅವಕಾಶಗಳು ನಿಮಗೆ ಒದಗಿ ಬರಲಿ.
ನಾವು ನಂಬಿಕೊಂಡು ಬಂದಂತಹ ಶ್ರೀ ಮಹಾಗಣಪತಿ ಸಹಿತ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರು, ಉಳ್ಳಾಲ್ತಿ ಅಮ್ಮನವರು, ಸ್ಥಳ ಸಾನ್ನಿಧ್ಯದ ಎಲ್ಲ ದೈವ ದೇವರುಗಳ ಅನುಗ್ರಹ ನಿಮಗೆ ಸದಾ ಇರಲಿ. ಇನ್ನಷ್ಟು ಇಂತಹ ಒಳ್ಳೆಯ ಸಮಾಜಮುಖಿಯಾದಂತಹ ಕೆಲಸವನ್ನು ಮಾಡುವುದಕ್ಕೆ ನಿಮಗೆ ಆ ದೇವರು ಒಳ್ಳೆಯದನ್ನು ಮಾಡಲಿ, ಅನುಗ್ರಹವನ್ನು ಮಾಡಲಿ ಅಂತ ಎಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ತಮಗೆ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಬಾಲಕೃಷ್ಣ.
ಸೆಲೆಬ್ರಿಟಿ.
ನನಗೆ ಕೂಡ ಗೊತ್ತಿರಲಿಲ್ಲ. ನಮ್ಮ ಪ್ರೀತಿಯ ಬಾಬಣ್ಣಾಗ ಫೋನ್ ಮಾಡಿದ್ದು ಯಾವುದಿದ್ದೆ, ನಾವು ಅವರಿಗೆ ಆಮಂತ್ರಣ ಮಾಡಿದೆವು, ನೀವು ಬರಬೇಕು. ಇವತ್ತಿನ 101ನೇ ಸಂಚಿಕೆ ಸಾಧಾರಣವಾಗಿ ಅಲ್ಲಿ ಧನ್ಯವಾದ ಸಮರ್ಪಣೆ ಕಾರ್ಯಕ್ರಮ ಇದೆ. ಆ ಧನ್ಯವಾದ ಸಮರ್ಪಣೆಯಲ್ಲಿ ಸರ್ ನೀವು ಬರಬೇಕು. ಹಾಗೆಯೇ ಸನಾತನನಿಗೂ ಕೂಡ ಪ್ರೀತಿಯಿಂದ ಕಾಲ್ ಮಾಡಿದಾಗ ಖಂಡಿತವಾಗಿಯೂ ಬರ್ತೇವೆ ಅಂತ ಹೇಳಿದರು. ಆದರೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಬಂದು ಈ ರೀತಿ ನನಗೆ ಸನ್ಮಾನವನ್ನು ಮಾಡ್ತಾರೆ ಅನ್ನೋದು ನಾನು ನಿರೀಕ್ಷೆಗೆ ಊಹಿಸಲಿಲ್ಲ. ಆದರೆ ಮಾಡಿದರೆ ಇದು ನಮ್ಮ ಅನಂತಾಡಿಯ ಪ್ರೀತಿ, ಇದು ಅನಂತಾಡಿಗೆ ಹೆಮ್ಮೆ. ಅನಂತಾಡಿ ಅಂದರೆ ಇದು ಕೇವಲ ಅನಂತಾಡಿ ಕೇವಲ ನಮ್ಮ ಊರಿಗೆ ಸೀಮಿತವಲ್ಲ. ನಿಜವಾಗಿಯೂ ಹೇಳಬೇಕಂದ್ರೆ ಕಾರ್ಣಿಕ ಸ್ವರೂಪಿಣಿ ನಮ್ಮ ದೇವಿ ಅನಂತಾಡಿ ಶ್ರೀ ಉಳ್ಳಾಲ್ದಿ ಮಾತೆ ಇಡೀ ಊರು ಊರಿಗೆ ದೇಶದಾದ್ಯಂತ ಗೊತ್ತಿದೆ ಅನಂತಾಡಿ ಶ್ರೀ ಉಳ್ಳಾಲ್ದಿಯ ಕಾರ್ಣಿಕ ಎಷ್ಟು ಅಂತ. ಅಂತ ಒಂದು ಹಳ್ಳಿ ಪ್ರದೇಶದ ಈ ಒಂದು ಮೂಲೆಯಲ್ಲಿ Sai Melodie's page Ananthady ಎಂಬ ಅನಂತಾಡಿಯ ಹೆಸರನ್ನೇ ನಾನು ಇಟ್ಟು ಈ ಒಂದು ಕೆಲಸವನ್ನು ಮಾಡಿದ್ದೇನೆ. ಬಂಧುಗಳೇ, ಒಂದು ಮಾತು ಹೇಳಕ್ಕೆ ಇಚ್ಛಿಸುತ್ತೇನೆ. ನಮ್ಮ ಕೆಲಸ ಕಾರ್ಯಗಳು ನಿರಂತರವಾಗಿ ಆಗುವ ಆ ಒಂದು ಜೊತೆಗೆ ಸಮಾಜದಲ್ಲಿ ನಾವು ಏನಾದರೂ ಸಾಧನೆ ಮಾಡಿದರೆ ನಮ್ಮ ಹೆಸರು ಮಾತ್ರ ಬರುವುದಲ್ಲ, ನಮ್ಮ ಹೆಸರಿನೊಂದಿಗೆ ನಮ್ಮ ಊರಿನ ಹೆಸರು ಕೂಡ ಪ್ರಜ್ವಲಿಸುತ್ತದೆ. ಇದು ಮಾತ್ರ ನಾವು ನೆನಪಿಟ್ಟುಕೊಳ್ಳಬೇಕು. ಒಂದು ಸುಂದರ ಮಂದರ ಆಗಿರ್ಬೋದು ನೋಡಿ, ಮಂದರ ಎಲ್ಲಿ ಹೋಯಿತು, ದಿನೇಶ್ ಕೋಡಬದವು ಎಲ್ಲಿ ಹೋಯಿತು, ನವೀನ್ ಡಿ ಪಡೀಲ್ ಎಲ್ಲಿ ಹೋಯಿತು, ಚಂದ್ರಹಾಸ ಶೆಟ್ಟಿ ಮಾಣಿ ಎಲ್ಲಿ ಹೋಯಿತು, ಚೇತನ್ ರೈ ಮಾಣಿ ಎಲ್ಲಿ ಹೋಯಿತು. ನೋಡಿ, ಅವರ ಹೆಸರಿನೊಂದಿಗೆ ಅವರ ಊರಿನ ಹೆಸರು ಕೂಡ ಪ್ರಜ್ವಲಿಸುತ್ತದೆ. ಅದಕ್ಕೆ ನಾನು ನಿರಂತರವಾಗಿ ಒಂದು ದಿನ ಆಲೋಚನೆ ಮಾಡಿದ್ದೇನೆ. ಇಲ್ಲಿ ನನಗೆ ಬೇರೆ ಬೇರೆ ಹೆಸರು ಇಡಬಹುದಿತ್ತು, ಬೇರೆ ಬೇರೆ ಎಷ್ಟೋ ಹೆಸರು ಇಡಬಹುದಿತ್ತು. ಬಾಲಕೃಷ್ಣ ಮೆಲೋಡಿಸ್ ಅಂತ ಇಡಬಹುದಿತ್ತಲ್ಲ, ಬೇರೆ ಬೇರೆ ಹೆಸರು ಬೇಡ. ಒಂದು ಆಮಂತ್ರಣ ಪತ್ರಿಕೆ ನೀವು ನೋಡ್ತಾ ಇದ್ದೀರಾ, ಸಾಯಿ ಮೆಲೋಡಿಸ್ ಪೇಜಿನ Ananthady ಎಂಬ ಈ ಒಂದು ಆಮಂತ್ರಣ ಪತ್ರಿಕೆಯನ್ನು ನೀವು ನೋಡ್ತಾ ಇದ್ದೀರಾ. ಮೊನ್ನೆ ಅಷ್ಟೇ ASI ಬಂದಿದ್ರು ಗೋಪಾಲಕೃಷ್ಣ ಸಾರ್. ನೋಡಿ ತೂಲೆ Sai Melodies page Ananthady ಪನ್ಪುನ ಒಂಜಿ ಆಮಂತ್ರಣ ಪತ್ರಿಕೆ ಮಂತಿದ್ದೆ. ನೆಟ್ ಬಾಲನ ಪುದರೇ ಇಜ್ಜಿ, ಆಯನ ಮೋನೆನೆ ಇಜ್ಜಿ. ಅಂಜನಾಯಕ ಅನಂತಾಡಿ ಪನ್ಪುನ ಆ ಊರ್ದ ಮಿತ್ತಾಗಿ ಏತೊಂಜಿ ಹೆಮ್ಮೆ, ಏತೊಂಜಿ ಪ್ರೀತಿ ಪಂಡೇರಿ. ನಿಜವಾದಲ ಒಂದು ಎಂಕ್ ಮಾತ್ರ ಹೆಮ್ಮೆ, ಒಂದು ಎಂಕ್ಲ ಅನಂತಾಡಿ ಗ್ರಾಮಗೂ ಹೆಮ್ಮೆ. ಹುಟ್ಟುವಾಗ ಏನು ಇರಲಿಲ್ಲ, ಸಾಯುವಾಗ ನಮ್ಮ ಹೆಸರಿನೊಂದಿಗೆ ಸಾಯುತ್ತೇವೆ. ನಮ್ಮ ಹೆಸರು ಕೇವಲ ಅಕ್ಷರಗಳಿಂದ ಕೂಡಿದ್ದರೆ ಸಾಲದು, ಅದರಲ್ಲಿ ಒಂದು ಇತಿಹಾಸ ನಿರ್ಮಾಣವಾಗಬೇಕು. ಇತಿಹಾಸ ನಿರ್ಮಾಣವಾಗಬೇಕಾದರೆ ಹಾಗೆಯೇ ಸಾಧನೆ ಮಾಡಬೇಕು.
ಗುರು ಹಿರಿಯರನ ಆಶೀರ್ವಾದ ಯಾ ನಮ್ಮಣಂಚಿನ ಮಾತ ದೈವ ದೇವರನ ಕೃಪೆರ್ದಾದ ಇನಿ ದಾದನ Sai Melodies page Ananthady ಸದ್ದು ಗದ್ದಲವಿಲ್ಲದೆ ಮಾಡುತ್ತಿರುವಂತಹ ಶ್ರಮದ ಫಲ ಇವತ್ತು ಸಾಧನೆಯ ಒಂದು ಮುನ್ನುಡಿಯನ್ನು ಬರೆಯುವಂತ ಒಂದು ಚಿಕ್ಕ ಪ್ರಯತ್ನ ಮಾಡಿದ್ದೇನೆ ಅಂತ ಹೇಳೋಕೆ ಹೆಮ್ಮೆ ಆಗ್ತದೆ. ತೃಪ್ತಿ ಇದೆ ನನಗೆ, ತುಂಬಾ ತೃಪ್ತಿ ಇದೆ. ಒಂದು ಸಂಘಟನೆಯವರು ಮಾಡುವಾಗ ದೊಡ್ಡ ದೊಡ್ಡ ಕಂಬಳ ಆಗಿರ್ಬೋದು, ಬೇರೆ ಬೇರೆ ಧಾರ್ಮಿಕ, ಶೈಕ್ಷಣಿಕ, ಬೇರೆ ಬೇರೆ ಕ್ಷೇತ್ರದಲ್ಲಿ ಮಾಡುವಾಗ ಒಂದು 10-20 ಯುವಕರಲ್ಲಿ ಇರ್ತಾರೆ. ಅವರಿಗೆ ಒಂದೊಂದು ಅಲ್ಲಿ ಹಂಚಿಕೊಡ್ತಾರೆ. ನೀನು ಇಂಥ ಒಂದು ಆಮಂತ್ರಣ ಪತ್ರಿಕೆಯ ವಿಷಯದಲ್ಲಿ ನೀನು ನೋಡ್ತಾ ಇರು, ಮತ್ತೆ ನೀನೊಂದು LED ಏನಾದರೂ ವಹಿಸಿದ್ರೆ ಅದನ್ನು ನೋಡ್ತಾ ಇರು, ನೀನೊಂದು ಗೆಸ್ಟ್ಗಳನ್ನು ಬರುವಂಥವ್ರನ್ನು ಅವರನ್ನು ನೀನು ಸ್ವಾಗತಿಸುವ ಆ ಒಂದು ನಿಟ್ಟಿನಲ್ಲಿ ನೋಡ್ತಾ ಇರು, ಮತ್ತೆ ನೀನು ಸ್ಟೇಜ್ನಲ್ಲಿ ಏನೇನು ಪ್ರೋಗ್ರಾಮ್ ಅಂತ ಅದನ್ನು ನೀನು ನೋಡ್ತಾ ಇರು, ನೀನು ಸೌಂಡ್ ಸಿಸ್ಟಮ್ ನೋಡ್ತಿರು. ಅಲ್ಲಿ ಇಲ್ಲಿ ನಾನು ಒಬ್ಬನೇ ಇದ್ದೆ. ನೋಡಿ ಎಷ್ಟು ಕಷ್ಟ ಇದೆ ಅಂತ ನೋಡಿ. ನನಗೆ ಹೆಮ್ಮೆ ಇದೆ, ಪ್ರೀತಿ ಇದೆ. 25 ದಿನದಲ್ಲಿ ತೆಗೆದುಕೊಂಡ ನನ್ನ ನಿರ್ಣಯ ಇದು. ನನಗೆ ಹೆಮ್ಮೆ, ಇದು ಮಾತ್ರ ಹೆಮ್ಮೆ ಅಲ್ಲ, ಫೇಸ್ಬುಕ್ ಇತಿಹಾಸದಲ್ಲಿಯೇ ಕರ್ನಾಟಕ ರಾಜ್ಯ ಬಿಟ್ಟು ಬೇರೆ ಬೇರೆ ರಾಜ್ಯಗಳಿಯೇ ಇತಿಹಾಸ ಸೃಷ್ಟಿಯಾಗಿದೆ ಅಂತ ಹೇಳಿಕೆ ಹೆಮ್ಮೆ ಆಗ್ತದೆ. ಹಾಡು ಯಾರು ಹಾಡುವುದಿಲ್ಲ ಮಾರ್ಯಾರೆ, ಯಾರು ಹಾಡು ಹಾಡುತ್ತದೆ. ಸರ್ಕಸ್ನಲ್ಲಿ ಹೋದ್ರೆ ಮೈಕ ಕೊಟ್ರೆ ನಾಯಿ ಕೂಡ ಬೊಗಳಿ ಹಾಡು ಹಾಡಿ ಅವನ ಹೊಟ್ಟೆ ತುಂಬಿಸ್ತದೆ. ಹಾಡು ಮುಖ್ಯವಲ್ಲ, ಹಾಡಿನೊಂದಿಗೆ ಸಮಾಜಕ್ಕೆ ಒಂದು ಮೆಸೇಜ್ ಕೊಡಬೇಕೆಂಬ ಒಂದೇ ಒಂದು ನಿರ್ಣಯ ನನ್ನಲ್ಲಿ ಇತ್ತು. ಒಂದು ದಿನ ಪೂರ್ಣ ನಾನು ಚಿಂತೆ ಮಾಡಿದ್ದೇನೆ. ಇದೇ ನನ್ನ ಸ್ಟುಡಿಯೋದಲ್ಲಿ ಕುಳಿತುಕೊಂಡು 1 ಗಂಟೆ ರಾತ್ರಿವರೆಗೆ ನಾನು ಚಿಂತೆ ಮಾಡಿದ್ದೇನೆ. 85 ಎಪಿಸೋಡ್ ಆಗಿದೆ. 85ರ ನಂತರ ನಾನು ನಿಧಾನವಾಗಿ ಹೋಗಿದೆ. ಯಾಕೆ ಹೋದೆ ಗೊತ್ತಾ? ಕುದುರೆಯಂತೆ ವೇಗವಾಗಿ ಸಾಧನೆ ಮಾಡುವುದಕ್ಕಿಂತಲೂ ಆಮೆಯಾಗಿ ನಿಧಾನವಾಗಿ ಮಾಡು, ನಿನಗೆ ಒಂದು ದಾರಿ ದೇವರು ಕೊಡ್ತಾರೆ ಅಂತ. 85 ಎಪಿಸೋಡ್ ನಂತರ ನಿಧಾನವಾಗಿ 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 ಮಾಡಿಕೊಂಡು ಬಂದೆ. ಆ ಒಂದು ಪರಿಶ್ರಮ ಇವತ್ತು ನನಗೆ ಸಿಕ್ಕಿದೆ. ನಿಮ್ಮೆಲ್ಲರ ಆಶೀರ್ವಾದ ಹಾಗೂ ದೈವದೇವರ ಕೃಪೆಯಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಇನ್ನಷ್ಟು ಬಲಿಷ್ಠವಾಗಿ ಮುಂದಿನ ದಿನಕ್ಕೆ ಇನ್ನು ಮುಂದೆ ನಾನು ಮಾಡ್ತಾ ಬರ್ತೇನೆ ಅಂತ ಹೇಳ್ತಾ, ಒಂದು 30,000ಕ್ಕಿಂತಲೂ ಹೆಚ್ಚು ನನ್ನ ಕೈಯಿಂದ ಹೋಗ್ತಾ ಇದೆ. ಚಿಂತೆ ಇಲ್ಲ, ಆದರೆ ತೃಪ್ತಿ ಇದೆ ನನಗೆ. ಚಿಂತೆ ಇಲ್ಲ, ತೃಪ್ತಿ ಇದೆ ನನಗೆ. ನಾನು ಹಣ ಗಳಿಸಿದರೆ ಇರೋ ತನಕ, ಜನ ಗಳಿಸಿದರೆ ಸಾಯೋ ತನಕ ಅಂತ ಹೇಳ್ತಾರೆ. ಹಣ ಗಳಿಸಿದರೆ ಇರೋ ತನಕ, ಜನ ಗಳಿಸಿದರೆ ಸಾಯೋ ತನಕ ಅಂತ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಸಿ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ ಎಲ್ಲರಂದಾಗು ಮಂಕುತಿಮ್ಮ ಅಂತ. ಎಲ್ಲರೂ ಕೂಡಿಕೊಂಡು ಇಷ್ಟೊಂದು ಪ್ರೀತಿಯನ್ನು ನನಗೆ ಕೊಟ್ಟಿದ್ದಾರಲ್ಲ, ಇದಕ್ಕಿಂತ ದೊಡ್ಡ ಯಾವುದು ಬೇಕು? ಯಾವತ್ತಾದ್ರೂ ಒಂದು ದಿನ ನಾವು ಸಾಯಲೇಬೇಕು. ಸಾಯೋಗ ನಮ್ಮ ಹೆಸರು ಅಚ್ಚಳಿಯದೆ ಉಳಿಯಬೇಕು. ಏರಾದು ಇನಿ ಬತ್ತದ ಎಂಕ್ ಈತ ಪೂರ ಪ್ರೀತಿ ನಿಕ್ಲು ಮಾತ ಪ್ರೀತಿ ಬತ್ತದ ಎಂಕ್ ಕೊರನಂಚಿನ ಈ ಒಂಜಿ ಸನ್ಮಾನ ಎಂಕ್ ಗೊತ್ತಿಜ್ಜಂಡು ಬಾಬಣ್ಣೆ ಎಂಕ್ಲು ಪ್ರೀತಿ ಬಾಬಣ್ಣೆ ಎಂದು ಲೆಪ್ಪುವ ಹರ್ಷೇಂದ್ರ ಶೆಟ್ಟಿ ಬಾಳಿಕೆ ಶಿಕ್ಷಣ ಇಲಾಖೆ ಉಲ್ಲೇರು. ಎಂಗ್ ಗೊತ್ತಿಜ್ಜಂಡಾರು ಈತೊಂಜಿ ಜನಕ್ಲೆನ್ ಲೆತ್ತೊಂದು ಬತ್ತದ, ಈತ ಸರಿದ ಈ ಬಂಧುಗಳನ್ನ ಲೆತ್ತೊಂದು ಬತ್ತದ ಇನಿ ಎಂಕ್ ಸನ್ಮಾನ ಮನ್ಪೆಂದು ಎನ್ನಿಜ್ಜಂಡು. ಒಂದು ಸನ್ಮಾನ ಎಂಕತ್ತು ಒಂದು ಅನಂತಾಡಿಗೆ ಸೇರುನಂಚಿನ ಸನ್ಮಾನ ಪಣಿಯರು ಇಷ್ಟಪಡಪೇನು.
ಎಂಕ್ ಮಾತ್ರ ಸೇರಿನ ಸನ್ಮಾನ ಅನಂತಾಡಿಗೆ ಇಡೀ ರಾಜ್ಯದ ಜನತೆಗೆ ಸೇರಿನ ಸನ್ಮಾನ. Sai Melodie's page ಅನಂತಾಡಿದ ಒಂಜಿ ಫೇಸ್ಬುಕ್ ಪೇಜ್ ಉಂಡು ಕ್ರಿಯೇಟ್ ಮಂತೇನ ಐಕ್ ಸೇರಿನಂಚಿನ ಸನ್ಮಾನ ಸರ್. ಮಸ್ತ್ ಖುಷಿಯಾಂಡು. ವಿಶೇಷವಾದ ಇನಿ ಬತ್ತದ ಪಾಲ್ ಪಡೆದಾರೆ ಹರ್ಷೇಂದ್ರ ಶೆಟ್ಟಿ ಬಾಳಿಕೆ ಈರೆಗ್ಲ ಹೃತ್ಪೂರ್ವಕ ಧನ್ಯವಾದ. ಅಂಜನೆ ನಮ್ಮ ಸನತ್ರೈ ತುಂಬೆಕೋಡಿ ಈರೆಗ್ಲ ಅಭಿನಂದನೆ ಸಲ್ಲಿಸವಂದುಲ್ಲೆ. ಅಂಜನೆ ಅರವಿಂದ್ ಕೊಂಡೆ, ನಾಗೇಶ್ ಭಂಡಾರಿ, ಶಶಿಕಾಂತ್ ಅಣ್ಣ, ನವೀನಣ್ಣ, ಗೋಪಾಲಕೃಷ್ಣ ಸಾರ್, ವೆಂಕಟೇಶ್ ಸಾರ್, ಉಮೇಶ್ ಅಣ್ಣ, ನವೀನಣ್ಣ ಮಾತೆರೆಗ್ಲ, ಹೇಮಂತ್ ಸಾರ್, ಚೇತನಣ್ಣ ನಿಕ್ಲೆ ಮಾತೆರೆಗ್ಲ ಉಡಲ್ದಿಂಜಿ ಸೊಲ್ಮೆ ಸಂದೇಶ.